ನಮಸ್ಕಾರ ಸ್ನೇಹಿತರೆ, ಈ ಮೊಳಕೆ ಕಾಳಿನ ಪಲ್ಯ ಮಾಡೋದನ್ನು ಹೇಳ್ಕೊಡ್ತೀನಿ ನಾ ಇವತ್ತು. ಇವನ್ನ ಫಸ್ಟಿಗೆ ಹುರ್ಕೋಬೇಕ್ರಿ. ಇವನ್ನ ನೋಡಿರಿ ಎಷ್ಟು ಚಂದ ಮೊಳಕೆ ಬಂದಾವೆ ನೋಡ್ರಿ ಇವು. ಪಾತ್ರೆ ಇಟ್ಟು ಈ ಪಾತ್ರೆ ಒಳಗೆ ಹುರ್ಕೋಬೇಕ್ರಿ. ಒಣ ಕಾಳನ್ನು ಹುರ್ಕೊಳ್ಳೋದು ಹಾಗೆ, ಅಂದ್ರೆ ಅವು ಇಲ್ಲೇ ಸ್ವಲ್ಪ ಮೆತ್ತಗಾಗಿರ್ತಾವೆ ಬಿಸಿ ಮಾಡಿದ್ರೆ. ಜಾಸ್ತಿ ಕುದಿಸೋ ಅವಶ್ಯಕತೆ ಇರಂಗಿಲ್ಲ ರೀ. ಇವಕ್ಕೇನು ಎಣ್ಣೆ ಹಾಕೋಂಗಿಲ್ಲ ಏನಿಲ್ಲ, ಹಾಗೆ ಹುರ್ಕೋಬೇಕು ಇವನ್ನ. ಒಂದೆರಡು ನಿಮಿಷದ ತನಕ ಹುರ್ಕೋಬೇಕ್ರಿ ಹಿಂಗೆ. ನೋಡಿರಿ, ಒಂದೆರಡು ನಿಮಿಷದ ತನಕ ಹುರ್ಕೋಬೇಕು ಇವನ್ನ. ಯಾಕಂತಂದ್ರೆ ಸ್ವಲ್ಪ ಮೆತ್ತಗಾಗ್ತಾವೆ ಅವು. ಇವನ್ನ ನಮ್ಮ ಕಡೆ ಏನು ಮಾಡ್ತಾರೆ ಗೊತ್ತೇನ್ರಿ, ರೊಟ್ಟಿ ಚಪಾತಿಯಾಗ ಮೆತ್ತನ ರೊಟ್ಟಿ ಒಳಗಾತು, ಕಟ್ಕ ರೊಟ್ಟಿ ಒಳಗಾತು, ಈ ಕಟ್ಟಿ ರೊಟ್ಟಿ ಇರ್ತಾವೆ ನೋಡಿರಿ, ಕಟ್ಟಿ ರೊಟ್ಟಿ ಮಾಡಿರ್ತಾರೆ, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಅದ್ರ ಜೊತೆಗೇನು ಬರೇ ಕಾಳು, ಟೊಮೆಟೊ, ಆಮೇಲೆ ಈರುಳ್ಳಿ, ಕೊತ್ತಂಬರಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ತಿಂತಾರೆ. ಭಾಳ ಟೇಸ್ಟಿಯಾಗಿರ್ತಾವೆ ರೀ ಇವು. ಅದ ನಾಷ್ಟ ನೋಡಿರಿ ಅವ್ರಿಗೆ, ರೊಟ್ಟಿ ಒಳಗೆ ಹಸಿ ಕಾಳುಗಳನ್ನ ತಿನ್ನೋದು, ಇಲ್ಲ ಚಾಟ್ ಮಸಾಲೆ ಮತ್ತು ಈರುಳ್ಳಿ ಹಾಕ್ಕೊಂಡು ಚುನ್ಮುರಿ ಚೌಡಾಗ ಜೋಡಿನೂ ತಿಂತಾರೆ ರೀ ಇವ್ನ. ಭಾರಿ ಬೆಸ್ಟ್ ನೋಡಿರಿ ಇವು ಹೆಲ್ತಿಗೆ. ಈಗ ಪಲ್ಯ ಮಾಡ್ಕೊಂಡು ತಿನ್ಬೋದು, ಚಪಾತಿ ಜೋಡಿ, ರೊಟ್ಟಿ ಜೋಡಿ. ನೋಡಿರಿ, ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಬಂದು ಇವು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ, ಒಗ್ಗರಣೆನ ಮಾಡ್ಕೊತೀನಿ ಅಂತ. ಇನ್ನೊಂದು ಪಾತ್ರೆ ಒಳಗೆ ಒಗ್ಗರಣೆ ಮಾಡ್ಕೊತೀನಿ. ನೋಡಿರಿ, ಎಲ್ಲ ಸ್ವಲ್ಪ ಕರಗಿದಂಗೆ ಆಗಿಬಿಟ್ಟು ಇವು. ಅಂದ್ರೆ ಜಾಸ್ತಿ ಕುದಿಸೋ ಅವಶ್ಯಕತೆ ಹತ್ತಂಗಿಲ್ಲ ರೀ. ಈ ಎಣ್ಣೆ ಥರ ಬಿಟ್ಟು ಬಿಟ್ಟದಿದೀಗ ಮೆತ್ತಗೂ ಆಗ್ಯಾವ. ಇವನ್ನ ಒಗ್ಗರಣೆ ಒಳಗೆ ಹಾಕೋದನ್ನ ತೋರಿಸ್ತೀನಂತ. ನಮಸ್ಕಾರ ಸ್ನೇಹಿತರೆ, ಶುಭೋದಯ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ಕೊಂಡಿದ್ದೀನಿ. ನೋಡಿರಿ, ಇವತ್ತು ನಾನು ಇದು ಮೊಳಕೆ ಕಟ್ಟಿದ ಕಾಳುಗಳಿಂದ ಪಲ್ಯ ಮಾಡೋದನ್ನು ತೋರಿಸ್ತೀನಂತ. ನೋಡಿರಿ, ಎಷ್ಟು ಚಂದ ಮೊಳಕೆ ಬಂದಾವೆ ನೋಡಿರಿ ಇವು. ಒಂದಿನ ಬೆಳಗ್ಗೆ ಮುಂಜಾನೆ ನೆನೆ ಇಟ್ಕೋಬೇಕು, ಸಾಯಂಕಾಲ ನೀರು ಬಸದು ಬಿಡಬೇಕೆಲ್ಲ. ಅಲ್ಲೇ ಪಾತ್ರೆ ಒಳಗನೆ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಎಷ್ಟು ಚೆಂದಾಗಿ ಮೊಳಕೆ ಕಾಳು ಬರ್ತಾವೆ ನೋಡ್ರಿ, ಮೊಳಕೆ ಬರ್ತಾವೆ ನೋಡ್ರಿ. ಮಡಿಕೆ ಕಾಳಿವು, ಮಡಿಕೆ ಕಾಳನ್ನು ಮೊಳಕೆ ಬರಿಸ್ಕೊಂಡಿದ್ದೀನಿ. ಇದ್ರದ್ದನ್ನು ಪಲ್ಯ ಮಾಡ್ತೀನಂತ. ಮಸ್ತ್ ಆಕೈತೆ ನೋಡ್ರಿ ಇದು ಪಲ್ಯ. ಪ್ರೋಟೀನ್ ಇರ್ತದಲ್ರಿ ಮೊಳಕೆ ಕಾಳು ಒಳಗೊಳಗೆ. ನೋಡ್ಕೋರಿ, ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿರ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸ್ವಲ್ಪ ನೆಗಡಿ ಬಂದು ಗಂಟ್ಲು ಕಟ್ಕೊಂಡ್ಬಿಟ್ಟೈತಿ ನೋಡಿರಿ. ಇಲ್ಲೊಂದು ನಾನು ಪಾತ್ರೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೋತೀನಿ.
ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಜೀರಿಗೆ ಹಾಕೋತೀನಿ, ಸ್ವಲ್ಪ ಸಾಸಿವೆ, ಅಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಾಕತ್ತೀನಿ ರೀ ನಾನು. ಇದು ಕರಿಬೇವು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಮಸಾಲೆ ಖಾರ ಹಾಕ್ಕೊಳಂಗಿಲ್ಲ ರೀ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಕೊಳಕತ್ತೀನಿ ರೀ. ಹಸಿ ಖಾರ ಹಚ್ಚಿ ಮಾಡಿದ್ರೆ ಮಸ್ತ್ ಇರ್ತೈತೆ ನೋಡ್ರಿ ಅದು. ಮೊಳಕೆ ಕಾಳುಗಳನ್ನು ತಿನ್ಬೇಕ್ರಿ ಯಾವಾಗಲೂ, ಪ್ರೋಟೀನ್ ಇರ್ತದೆ ರೀ, ಹೆಲ್ದಿಗೆ ಭಾಳ ಚಲೋ. ಕುದಿಸಿನೂ ಮಾಡ್ಬೋದು, ಹುರಿದು ಕುದಿಸಿ ಮಾಡ್ಬೋದು ರೀ ಕುಕ್ಕರ್ನ್ಯಾಗ, ಸಾಂಬಾರು ಟೈಪ ಪಲ್ಯ ಟೈಪ ಈ ಥರ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟಿ ಆಗಿರ್ತೈತೆ ನೋಡ್ರಿ ಇದು ಪಲ್ಯ. ಈಗ ಈರುಳ್ಳಿ ಹಾಕೋತೀನಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, 2 ಮೀಡಿಯಮ್ ಸೈಜಿನ ಈರುಳ್ಳಿ, 2 ಟೊಮೆಟೊ. ಈ ಪಲ್ಯ ನೋಡ್ರಿ ರೊಟ್ಟಿಗೆ, ಚಪಾತಿಗೆ, ಪೂರಿಗೆ, ದೋಸೆಗೆ ಭಾಳ ಮಸ್ತ್ ಇರ್ತೈತೆ ನೋಡ್ರಿ. ಭಾಳ ಚಲೋ ಆಗ್ತೈತೆ ರೀ ಪಲ್ಯ ಇದು. ಯಾರು ಬರೋದಿಲ್ಲ ಕಲ್ಕೋರಿ, ನೋಡ್ಕೋರಿ. ಸ್ವಲ್ಪ ಮೆತ್ತಗಾಗಲಿ ಈರುಳ್ಳಿ. ಸ್ವಲ್ಪ ಉಪ್ಪು ಹಾಕೋತೀನಿ ಒಗ್ಗರಣೆ ಒಳಗೆ. ಟೊಮೆಟೊ ಈರುಳ್ಳಿ ಎರಡು ಸ್ವಲ್ಪ ಎಣ್ಣೆ ಒಳಗನ ಮೆತ್ತಗಾಗಲಿ. ಪೂರ್ತಿ ವಿಡಿಯೋ ನೋಡ್ರಿ, ಪಲ್ಯ ಮಾಡೋದು ಗೊತ್ತಾಗ್ತೈತಿ. ಮೊಳಕೆ ಕಾಳಿನ ಪಲ್ಯ. ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ, ಸ್ವಲ್ಪ ಹಸಿ ಶುಂಠಿ ಹಾಕೋತೀನಿ. ಮನೆಯಲ್ಲಿ ಮಾಡಿದಂಥ ಮಸಾಲೆ ಖಾರ ಹಾಕೊಂಡು ಮಾಡಿದ್ರೆ ಇದು ಏನು ಹಾಕೋ ಅವಶ್ಯಕತೆ ಇರಂಗಿಲ್ಲ ರೀ. ಹಾಕಿದ್ರೂ ಓವರ್ ಆಗುತ್ತೆ. ಯಾಕಂತಂದ್ರೆ ಮಸಾಲೆ ಖಾರದೊಳಗೆ ನಾವೆಲ್ಲ ಕೂಡಿಸಿಟ್ಟಿರ್ತೀವಿ. ಬೆಳ್ಳುಳ್ಳಿ, ಈರುಳ್ಳಿ, ಸುಮ್ಮ ಈರುಳ್ಳಿ, ಟೊಮೆಟೊ ಅಷ್ಟು ಹಾಕಿರ್ತೀವಿ. ಅಷ್ಟು ಹಾಕಿ ಮಾಡಿದ್ರೆ ಅದು ಚಲೋ ಆಗ್ತೈತೆ ರೀ. ಮಸಾಲೆ ಖಾರ ಹಾಕಿ ಮಾಡಿದ್ದು. ಹಸಿ ಖಾರ ಹಾಕಿ ಮಾಡಿದ್ರೆ ಇನ್ನೂ ಬೆಸ್ಟ್ ಆಗ್ತೈತೆ ರೀ, ಅದಕ್ಕಿಂತ ರುಚಿ ಆಕೈತಿ. ಇದೊಂಥರ ಟೇಸ್ಟ್ ಬ್ಯಾರೆನೇ ಆಗ್ತೈತಿ ಇದು. ಈರುಳ್ಳಿ ಎಲ್ಲ ಮೆತ್ತಗಾಗಬೇಕು, ಟೊಮೆಟೊನೂ ಮೆತ್ತಗಾಗಬೇಕು ಎಣ್ಣೆ ಒಳಗೆ. ನೋಡಿರಿ ಇಲ್ಲೇ ನಾನು ಕಾಳುಗಳನ್ನು ಹುರಿದದ್ದನ್ನು ತೋರಿಸಿದ್ನಲ್ರಿ, ಇದು ಒಗ್ಗರಣೆ ಒಳಗೆ ಎಲ್ಲ ಹಾಕ್ಕೊಂಡೀನಿ. ಈಗ ಎಣ್ಣೆ ಒಳಗೆ ಜೀರಿಗೆ, ಸಾಸ್ವೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತಂದ್ರೆ ನಾ ಮನೆಯಲ್ಲೇ ಮಾಡ್ಕೊಂಡದ್ದು ಇರ್ತದೆ, ಅದನ್ನು ಹಾಕೊಂಡ್ಬಿಡ್ತೀನಿ. ಇದಕ್ಕೆ ಹುಣಸೆಹಣ್ಣು ರಸ ತೊಗೊಂಡಿದ್ದೀನಿ ರೀ. ಹುಣಸೆಹಣ್ಣು ನೆನೆ ಇಟ್ಟಿದ್ದೆ, ಈ ರಸ ತೆಗೆದಿದ್ದೆ, ಈ ರಸ ಹಾಕೊಂಡ್ಬಿಡ್ತೀನಿ. ಇದಕ್ಕೆ ಆ ಕಾಳುಗಳನ್ನ ಏನದ ಹಾಕಿಬಿಡ್ತೀನಿ ರೀ. ಈ ಕಾಳುಗಳನ್ನು ಹುರ್ಕೊಂಡಿದ್ನಲ್ರಿ, ಈ ಕಾಳುಗಳನ್ನು ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಹುರಿದು ಬಿಟ್ಟು ಮಾಡಿದ್ರೆ ಭಾರಿ ಬೆಸ್ಟ್ ನೋಡ್ರಿ, ಸ್ವಲ್ಪ ಮೆತ್ತಗನೂ ಆಗಿರ್ತಾವ. ಇದಕ್ಕೇನ ಸ್ವಲ್ಪ ಉಪ್ಪು ಹಾಕೋತೀನಿ, ಇದಿಷ್ಟು ಬೆಲ್ಲ ಹಾಕೊಂಡ್ಬಿಡ್ತೀನಿ. ಯಾಕಂತಂದ್ರೆ ಹುಣಸೆಹಣ್ಣು ಹಾಕಿನಲ್ರಿ. ನೋಡಿರಿ ಪಲ್ಯನ ಈ ರೀತಿ ಮಾಡ್ಕೊಂಡ್ರೆ ಭಾಳ ಟೇಸ್ಟಿ ಆಗಿರ್ತೈತೆ ನೋಡಿರಿ. ಮದ್ವೆ ಒಳಗೆ ನಮ್ಮ ಕಡೆ ಫಂಕ್ಷನ್ಗಳೊಳಗೆ ಇದೇ ರೀತಿ ಮಾಡ್ತಾರೆ. ನೆನೆ ಹಾಕಿದ ಕಾಳುಗಳ್ನ ಚಪಾತಿ ಜೋಡಿ, ಪೂರಿ ಜೊತೆ ಇದೊಂಥರ ಪಲ್ಯ ಇನ್ನೊಂದು ಥರ ಪಲ್ಯನ ಮಾಡಿ ಇಟ್ಟಿರ್ತಾರೆ ನೋಡಿರಿ ಮದ್ವೆ ಫಂಕ್ಷನ್ಗಳೊಳಗೆಲ್ಲ. ಭಾಳ ಬೆಸ್ಟ್ ಆಕತ್ತೆ ನೋಡಿರಿ. ನೆನೆ ಹಾಕಿದ ಕಾಳುಗಳ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು ಮಾಡೋದು, ಹಸಿ ಮೆಣಸಿನ್ಕಾಯಿ ಹಚ್ಚಿ, ಹಸಿ ಖಾರ ಅಂತೀವಿ ನಾವು, ಹಸಿ ಖಾರ ಹಚ್ಚಿ ಮಾಡೋದು ಭಾಳ ಬೆಸ್ಟ್ ನೋಡ್ರಿ. ಇದು ಪಲ್ಯ ಸೂಪರ್ ಅಂದ್ರೆ ಸೂಪರ್ ರೀ. ಚಪಾತಿಗೆ ಪಲ್ಯ, ಪೂರಿಗೆ, ರೊಟ್ಟಿಗೆ, ಕಟ್ಟಿ ರೊಟ್ಟಿ ಇದ್ದು ಅಂತಂದ್ರೆ ಇನ್ನೂ ಅಗದಿ ಖುಷಿ ಖುಷಿಲೇ ಉಣ್ತಾರೆ ಹುಡುಗರು. ಈಗ ಸ್ವಲ್ಪ ಇದನ್ನು ಉಮ್ಗೊಯ್ಲಿ ಮುಚ್ಚಿಬಿಡ್ತೀನಿ ನಾನು. ನೋಡಿರಿ ಇಲ್ಲಿ ಸ್ಲೋ ಫ್ಲೇಮಲ್ಲೇ ಇಟ್ಕೊಂಡು, ಅಂದ್ರೆ ಸಣ್ಣ ಉರಿನ ಇಟ್ಕೊಂಡು ಕುದಿಸಿಬಿಟ್ರೆ ಎಷ್ಟು ಈಜಿ ನೋಡ್ರಿ ಇದು ಪಲ್ಯ ಮಾಡೋದು. ಉಸುಳಿ ಅಂತೇಳಿ ಹಾಗೇನೆ ತಿಂದ್ಬಿಡ್ತಾರೆ ನಮ್ಮ ಮಕ್ಕಳು ಒಂದೊಂದು ಪ್ಲೇಟ್. ಅದಕ್ಕೆ ನಾ ಜಾಸ್ತಿ ಮಾಡಿರ್ತೀನಿ. ಒಂದೊಂದು ಪ್ಲೇಟು ಹಾಗೇನೆ ತಿಂತಾರೆ, ರೊಟ್ಟಿ ಚಪಾತಿಗಿಂತ ಉಸುಳಿ ಪಲ್ಯ ಉಸುಳಿ ಅಂತೇಳಿ ಕಿಚಿಂದ ಮೊಳಕೆ ಕಾಳಿನ ಉಸುಳಿ ಪಲ್ಯ ಭಾಳ ಬೆಸ್ಟ್ ಆಕೈತೆ ನೋಡ್ರಿ ಇದು. ಈ ಕಡೆ ಮದ್ವೆಗಳೊಳಗೆ ಈ ಥರನೇ ಪಲ್ಯ ಮಾಡ್ತಾರೆ. 2 ದಿನ ಇಟ್ರೂ ಕೆಡಂಗಿಲ್ಲ ಇದು. ಎಷ್ಟು ಬೆಸ್ಟ್ ಆಯ್ತದ ನೋಡ್ರಿ ಪಲ್ಯ. ಹೆಲ್ದಿ ಆ್ಯಂಡ್ ಟೇಸ್ಟಿ ಉಸುಳಿ ಕಾಳಿನ ಪಲ್ಯ ನೋಡ್ರಿ ರೆಡಿ ಆಯ್ತು. ಈಗ ನಾನು ಮುಚ್ಚಿಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ನಾನು ಹಾಕೋ ವಿಡಿಯೋ ಹೆಂಗೆ ಅನಿಸ್ತಾವ ಅಂತ ಕಮೆಂಟ್ ಒಳಗೆ ಹೇಳ್ರಿ. ನಾನು ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ನೋಡ್ರಿ, ಇಲ್ಲೇ ಮದುವೆ ಮನೆ ಶೈಲಿಯಲ್ಲಿ ಹುಸುಳಿ ಕಾಳು ಪಲ್ಯ, ಮೊಸರು, ಚಟ್ನಿ, ಚಪಾತಿ ಮತ್ತು ಉಪ್ಪಿನಕಾಯಿ ಪಲ್ಯ ಮಾಡೋದನ್ನು ತೋರಿಸಿದ್ದೀನಿ, ನೋಡ್ಕೊಳ್ರಿ. ಎಷ್ಟು ಮಸ್ತ್ ಪಲ್ಯ ಆಗ್ಯದ ನೋಡ್ರಿ, ಕಾಂಬಿನೇಷನ್ ಮಸ್ತ್ ಇರ್ತೈತೆ ನೋಡ್ರಿ ಇದು.